ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 143. ಬಹುಶಃ ಆರಾಧ್ಯ ಆ ತಿಂಡಿಯನ್ನು ರುಚಿ ನೋಡಿದಿದ್ದರೆ ರಿಷಿಗೆ ಅದನ್ನು ಕೊಡುತ್ತಿರಲಿಲ್ಲ. ರುಚಿಯನ್ನು ನೋಡದೆ ಅವನಿಗೆ ತಟ್ಟೆಗೆ ಹಾಕಿಕೊಂಡು ಕೊಟ್ಟು ಮೊದಲ ಬಾರಿಗೆ ಮಾಡಿದ್ದೀನಿ, ರುಚಿ ಹೇಗಿದೆಯೋ ಗೊತ್ತಿಲ್ಲ, ಚೆನ್ನಾಗಿಲ್ಲ ಎಂದರೆ ಏನು ತಿಳಿದುಕೊಳ್ಳುತ್ತಾರೋ ಎನ್ನುವ ಯೋಚನೆಯಲ್ಲಿಯೇ ಅವನು ತಿನ್ನುವುದನ್ನೇ ನೋಡುತ್ತಾ ನಿಂತಳು. ತನ್ನ ಅಮ್ಮ ಯಾವುದೇ ಅಡುಗೆಯನ್ನಾಗಲಿ ತಿಂಡಿಯನ್ನಾಗಲಿ ಸ್ವಲ್ಪವೂ ಏರುಪೇರು ಇಲ್ಲದೆ ಒಂದೇ ರುಚಿಯಲ್ಲಿ ತುಂಬ ಚೆನ್ನಾಗಿ ಮಾಡುತ್ತಾರೆ ಎನ್ನುವುದು ಅವನಿಗೂ ಕೂಡ ಚೆನ್ನಾಗಿ ಗೊತ್ತು. ಇಂದು ಕೂಡ ತನ್ನ ಅಮ್ಮ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಂದುಕೊಳ್ಳುತ್ತಾ ಒಂದು ಚಮಚ ಬಿಸಿಬೇಳೆಬಾತನ್ನು ಬಾಯಿಗೆ ಹಾಕುತ್ತಿದ್ದ ಹಾಗೆ ಅದರಲ್ಲಿ ಹೆಚ್ಚಾಗಿದ್ದ ಉಪ್ಪಿನಿಂದ ಅವನಿಗೆ ನುಂಗಲು ಸಹ ಕಷ್ಟವಾಗಿತ್ತು. ಆದರೂ ಮೊದಲನೆಯ ತುತ್ತನ್ನು ಕಷ್ಟಪಟ್ಟು ನುಂಗಿ ಒಡನೆ ನೀರು ತೆಗೆದು ಕುಡಿದಿದ್ದನು. ಅವನು ಒಂದು ಚಮಚ ತಿಂದಿದ್ದನ್ನು ನೋಡಿದವಳು, ಅತ್ತೆ ರುಚಿ ಹೇಗಿದೆ ಕೇಳಿ ಎಂದು ನಿಂತಲ್ಲಿಯೇ ಮೆಲು ಧ್ವನಿಯಲ್ಲಿಯೇ ಹೇಳಿದಳು. ರಿಷಿ, ತಿಂಡಿ ಹೇಗಿದೆ? ಇವತ್ತು ನಿನ್ನ ಹೆಂಡತಿಯೇ ತಿಂಡಿ ಮಾಡಿರುವುದು ಎಂದರು. ಅವನು ಮೊದಲ ಚಮಚ ತಿಂದಾಗಲೇ ಇದು ತನ್ನಮ್ಮನ ಕೈರುಚಿಯಲ್ಲ ಎಂದು ತಿಳಿದು ಹೋಗಿತ್ತು. ಅದಕ್ಕೆ ಈಗ ಸ್ಪಷ್ಟತೆ ಸಿಕ್ಕಿತ್ತು. ಉಪ್ಪು ಸರಿಯಾಗಿ ಮಿಕ್ಸ್ ಆಗದೆ ಇರಬಹುದು ಎಂದು ಯೋಚಿಸಿದವನು ಇನ್ನೊಂದು ಕಡೆ ತಿಂಡಿ ತೆಗೆದು ತಿಂದನು. ಅದು ಕೂಡ ಉಪ್ಪಾಗಿಯೇ ಇತ್ತು. ತನ್ನ ಅಮ್ಮನ ಮಾತಿಗೆ ಚೆನ್ನಾಗಿದೆ ಅಮ್ಮ ಎಂದು ಹೇಳುತ್ತಲೇ ಸುಮ್ಮನೆ ತಿಂದಿದ್ದನು. ರಾಜಕುಮಾರಿಯ ಹಾಗೆ ಬೆಳೆದವಳು ಇಂದು ಮೊದಲ ಬಾರಿಗೆ ತಿಂಡಿ ಮಾಡಿದ್ದಾಳೆ. ಹಾಗಿದ್ದಾಗ ತಿಂಡಿ ಚೆನ್ನಾಗಿಲ್ಲ ಎಂದು ಅವಳ ಮನಸ್ಸಿಗೆ ಬೇಸರ ಮಾಡುವುದು ಬೇಡ ಎಂದು ಚೆನ್ನಾಗಿದೆ ಎಂದು ಹೇಳಿದ್ದನು. ಅವನು ಚೆನ್ನಾಗಿದೆ ಎಂದು ಹೇಳುತ್ತಿದ್ದ ಹಾಗೆ ಇವಳ ಮನದಲ್ಲಿ ಖುಷಿಯ ಅಲೆಗಳು ಮೂಡಿದವು. ಅಷ್ಟರಲ್ಲಿ ಹೊರಗಿನಿಂದ ಬಂದ ಸ್ವಾಮಿನಾಥನ್ ಅವರು ಮಗ ತಿಂಡಿ ತಿನ್ನುತ್ತಿರುವುದನ್ನು ನೋಡಿ, ವಸುಂಧರಾ ನನಗೂ ತಿಂಡಿ ಕೊಡು ಎಂದು ರಿಷಿಯ ಪಕ್ಕವೇ ಕುಳಿತರು. ವಸುಂಧರಾ ಅವರು ತಾವೇ ಗಂಡನಿಗೆ ತಟ್ಟೆಗೆ ತಿಂಡಿ ಹಾಕಿಕೊಂಡು ಬಂದು ಕೊಟ್ಟಿದ್ದರು. ಅವರು ಒಂದು ಚಮಚ ತೆಗೆದು ಬಾಯಿಗೆ ಹಾಕುತ್ತಿದ್ದ ಹಾಗೆ, ಇಷ್ಟು ವರ್ಷ ಆದರೂ ಇನ್ನೂ ಅಡುಗೆಯನ್ನು ನಿನಗೆ ಸರಿಯಾಗಿ ಮಾಡಲು ಬರುವುದಿಲ್ಲ ನೋಡು. ಇದೇನು ಬಿಸಿಬೇಳೆಬಾತ್ ಮಾಡಿದ್ದೀಯಾ ಇಲ್ಲ ಉಪ್ಪಿನ ಬಾತಾ? ಇಷ್ಟೊಂದು ಉಪ್ಪು ಹಾಕಿದ್ದೀಯಾ, ಇದನ್ನು ತಿನ್ನುವುದು ಹೇಗೆ ಎಂದು ಕೋಪದಲ್ಲೇ ಕೂಗಿದರು. ಅದನ್ನು ತಮ್ಮ ಸೊಸೆ ಮಾಡಿದ್ದಾಳೆ ಎಂದು ಗೊತ್ತಿಲ್ಲ ಅವರಿಗೆ. ಸ್ವಾಮಿನಾಥನ್ ಅವರು ಉಪ್ಪು ಎಂದು ಹೇಳುತ್ತಿದ್ದ ಹಾಗೆ ಇಷ್ಟರವರೆಗೆ ಖುಷಿಯಾಗಿದ್ದವಳ ಮುಖ ಬಾಡಿತು.
ಮಾವ ಉಪ್ಪು ಎಂದು ಹೇಳುತ್ತಿದ್ದಾರೆ, ಇವರು ನೋಡಿದರೆ ಚೆನ್ನಾಗಿದೆ ಎಂದು ತಿನ್ನುತ್ತಿದ್ದಾರಲ್ಲ ಎಂದು ಯೋಚಿಸಿದವಳು ಅಡಿಗೆಯ ಮನೆಯ ಪಾತ್ರೆಯಲ್ಲಿದ್ದ ತಿಂಡಿಯನ್ನು ತೆಗೆದು ಒಂದು ತುತ್ತು ಬಾಯಿಗೆ ಹಾಕಿದವಳು ಅದನ್ನು ತಿನ್ನಲು ಆಗದೆ ಅಲ್ಲಿಯೇ ಇದ್ದ ಸಿಂಕಿನಲ್ಲಿ ಉಗಿದು ಬಾಯಿ ತೊಳೆದಿದ್ದಳು. ತಿಂಡಿ ಇಷ್ಟೊಂದು ಉಪ್ಪಾಗಿದೆ, ಸುಮ್ಮನೆ ತಿನ್ನುತ್ತಿದ್ದಾರಲ್ಲ ಎಂದುಕೊಂಡವಳ ಕಣ್ಣುಗಳು ತುಂಬಿದವು. ಇತ್ತ ಗಂಡನ ಮಾತು ಕೇಳಿದ ವಸುಂಧರ ಅವರಿಗೆ ಕೋಪ ತಾರಕಕ್ಕೇರಿತ್ತು. ಅವರು ಎಂದಿಗೂ ಅಡಿಗೆಯಲ್ಲಿ ರುಚಿಯನ್ನು ಕಡಿಮೆ ಮಾಡಿದವರಲ್ಲ. ಅವರು ಏನೇ ಮಾಡಿದರೂ ಅದರ ರುಚಿ ಸಮನಾಗಿರುತ್ತದೆ. ಹ್ಞೂ, ನಾನು ಇಷ್ಟು ವರ್ಷದಲ್ಲಿ ಒಂದು ದಿನವೂ ಚೆನ್ನಾಗಿ ಅಡಿಗೆ ಮಾಡಿಲ್ಲ. ಇಷ್ಟು ವರ್ಷ ಅದು ಯಾರು ಮಾಡಿದ ಅಡಿಗೆ ತಿಂದಿರೋ ನನಗೆ ಗೊತ್ತಿಲ್ಲ. ದುಡಿದು ತಂದು ಹಾಕಿ ಸಂಸಾರ ನಡೆಸುವ ಯೋಗ್ಯತೆ ಇಲ್ಲದಿದ್ದರೂ ಈ ರೀತಿಯ ದವಲತ್ತಿನ ಮಾತಿಗೆ ಏನೂ ಕಡಿಮೆ ಇಲ್ಲ. ಒಂದು ದಿನ ರುಚಿಯಲ್ಲಿ ಏರುಪೇರಾದರೆ ನಿಮಗೆ ಏನೂ ಆಗುವುದಿಲ್ಲ. ಸುಮ್ಮನೆ ತಿಂದು ಎದ್ದೇಳಿ ಎಂದು ಹೇಳಿದವರ ಕಣ್ಣುಗಳು ಆಗಲೇ ತುಂಬಿದವು. ಕುಡಿತದ ಚಟಕ್ಕೆ ಬಿದ್ದು ಸಂಸಾರದ ಜವಾಬ್ದಾರಿ ಇಲ್ಲದೆ ಇರುವ ಮನುಷ್ಯ ಇಂದು ತಿಂಡಿಯ ರುಚಿಯ ಏರುಪೇರು ಆಗಿರುವುದಕ್ಕೆ ಇಷ್ಟು ವರ್ಷ ಕಷ್ಟದಿಂದ ಇಡೀ ಸಂಸಾರದ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತು ನಡೆಸುತ್ತಿರುವ ಹೆಂಡತಿಯ ಮೇಲೆ ಕೂಗಾಡುತ್ತಿದ್ದರು ಸ್ವಾಮಿನಾಥನ್. ಅದೇಕೋ ಅವರ ಇಂದಿನ ಮಾತುಗಳನ್ನು ಸಹಿಸಲು ಆಗಲಿಲ್ಲ ಅವರಿಗೆ. ಇವರೆಡೆಗೆ ನೋಡುತ್ತಿದ್ದ ಆರಾಧ್ಯಳಿಗೆ ಮಾತ್ರ ನನ್ನಿಂದ ಇವರಿಬ್ಬರು ಜಗಳ ಆಡುವ ಹಾಗೆ ಆಯಿತು ಎಂದು ನೊಂದುಕೊಳ್ಳುತ್ತಿದ್ದಳು. ಏನೇ ತಪ್ಪು ಮಾಡಿದ್ದು ಅಲ್ಲದೆ ಅದನ್ನು ಒಪ್ಪಿಕೊಳ್ಳುವುದನ್ನು ಬಿಟ್ಟು ಸಮರ್ಥನೆ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಮತ್ತೊಮ್ಮೆ ಹೆಂಡತಿಯ ಮೇಲೆ ಹರಿಹಾಯ್ದಿದ್ದರು ಸ್ವಾಮಿನಾಥನ್. ರಿಷಿಗೆ ತನ್ನ ಅಪ್ಪನ ಮಾತುಗಳನ್ನು ಸಹಿಸಲು ಆಗದೆ, ಅಪ್ಪ ಒಂದು ನಿಮಿಷ ಸುಮ್ಮನೆ ಇರ್ತೀರಾ? ಇವತ್ತು ತಿಂಡಿ ಮಾಡಿದ್ದು ಅಮ್ಮ ಅಲ್ಲ, ಆರಾಧ್ಯ ಅವರು ಎಂದು ಆರಾಧ್ಯಳೆಡೆಗೆ ತಿರುಗಿ ಹೇಳಿದನು. ಇಂದು ತಿಂಡಿಯನ್ನು ಸೊಸೆ ಮಾಡಿದ್ದು ಎಂದು ತಿಳಿಯದೆ ತನ್ನ ಹೆಂಡತಿಯ ಮೇಲೆ ಕೂಗಾಡುತ್ತಿದ್ದ ಸ್ವಾಮಿನಾಥನ್ ಅವರಿಗೆ ಮಗನ ಮಾತನ್ನು ಕೇಳಿ ಪೆಚ್ಚಾದಂತಾಯಿತು. ಆದರೂ ತನ್ನ ತಪ್ಪನ್ನು ಒಪ್ಪಿಕೊಳ್ಳದಂತಹ ಬಂಡ ಜನ್ಮ ಅವರದು. ಹೌದೇನೋ ರಿಷಿ, ಈ ವಿಷಯವನ್ನು ಮೊದಲೇ ಹೇಳಬೇಕು ತಾನೆ ಎಂದು ಮಗನಿಗೆ ಹೇಳಿದವರು ಹೆಂಡತಿಯೆಡೆಗೆ ತಿರುಗಿ, ನೋಡಿ ಕಲಿತುಕೋ, ನನ್ನ ಸೊಸೆ ಒಂದೇ ದಿನದಲ್ಲಿ ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ದಾಳೆ. ಇವತ್ತು ಸ್ವಲ್ಪ ಉಪ್ಪಾಗಿರಬಹುದು, ಆದರೆ ನಾಳೆಯಿಂದ ಸರಿಯಾಗಿ ಮಾಡ್ತಾಳೆ ಎಂದು ಉಪ್ಪಾಗಿರುವ ಬಿಸಿಬೇಳೆಬಾತ್ ತಿನ್ನತೊಡಗಿದರು. ಅಷ್ಟು ಶ್ರೀಮಂತರ ಮಗಳು ತನ್ನ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ಎನ್ನುವುದೇ ಗರ್ವ ಅವರಿಗೆ. ಸ್ವಾಮಿನಾಥನ್ ಅವರ ಮಾತು ಕೇಳಿ ಆಶ್ಚರ್ಯವಾಗಿತ್ತು ಆರಾಧ್ಯಳಿಗೆ. ಇಷ್ಟರವರೆಗೂ ತಿಂಡಿ ಉಪ್ಪಾಗಿದೆ, ಚೆನ್ನಾಗಿಲ್ಲ ಎಂದು ಬೈಯುತ್ತಿದ್ದವರು ಈಗ ಅದೇ ತಿಂಡಿಯನ್ನು ತಿನ್ನುತ್ತಿದ್ದಾರಲ್ಲ ಎಂದು ಅವರನ್ನೇ ನೋಡುತ್ತಾ ಉಳಿದಳು.
ಆಯ್ತು, ನನಗೆ ತಿಂಡಿ ಮಾಡಲು ಬರುವುದಿಲ್ಲ, ಈಗ ನೀವು ತಿಂಡಿ ತಿಂದು ನಿಮ್ಮ ಘನಂದಾರಿ ಕೆಲಸಕ್ಕೆ ಹೊರಡಿ ಎಂದರು. ತಿಂಡಿ ಉಪ್ಪಾಗಿದ್ದರೂ ಸುಮ್ಮನೆ ತಿರುವ ಮಗನನ್ನು ನೋಡಿದವರು, ರಿಷಿ, ಆರಾಧ್ಯ ರುಚಿ ನೋಡದೆ ಹೆಚ್ಚು ಉಪ್ಪು ಹಾಕಿದ್ದಾಳೆ ಎನಿಸುತ್ತದೆ. ಉಪ್ಪಾಗಿದ್ದರೆ ತಿನ್ನಲು ಆಗುವುದಿಲ್ಲ, ಆ ತಿಂಡಿಯನ್ನು ಬಿಟ್ಟು ಬಿಡು, ನಾನು ಬೇರೆ ಏನಾದರೂ ಮಾಡಿಕೊಂಡು ಬರುತ್ತೇನೆ ಎಂದರು. ಬೇಡ ಅಮ್ಮ, ತಡ ಆಗುತ್ತೆ, ಇದನ್ನೇ ತಿನ್ನುತ್ತೇನೆ ಎಂದು ಆ ತಿಂಡಿಯನ್ನು ತಿಂದು ಮುಗಿಸಿದ್ದನು. ತನ್ನನ್ನು ವಹಿಸಿಕೊಂಡು ಮಾತನಾಡಿದ ಅತ್ತೆ ಮಾವ, ತಿಂಡಿ ಉಪ್ಪಾಗಿದ್ದರೂ ಸಹ ಏನೊಂದು ಮಾತನಾಡದೆ ತಿನ್ನುತ್ತಿರುವ ಗಂಡ, ಇದೆಲ್ಲವನ್ನು ನೋಡಿ ಅವಳಿಗೆ ದುಃಖ ಒತ್ತರಿಸಿ ಬಂದಿತ್ತು. ಅಲ್ಲಿ ನಿಲ್ಲಲಾಗದೆ ಬಂದ ಕಣ್ಣೀರನ್ನು ತೊಳೆದುಕೊಳ್ಳುತ್ತಾ ಕೋಣೆಗೆ ಓಡಿಬಿಟ್ಟಳು. ಅಳುತ್ತಾ ಓಡಿದ ಸೊಸೆಯನ್ನು ನೋಡಿದವರು, ರಿಷಿ, ಆರಾಧ್ಯ ಬೇಸರ ಮಾಡಿಕೊಂಡಳೇನೋ ಕಣೋ, ನಾನು ಬೇಡ ಎಂದರು ಕೇಳದೆ ತುಂಬ ಆಸೆಯಿಂದ ತಿಂಡಿ ತಯಾರು ಮಾಡಿದಳು, ಅದು ಈಗಾಯ್ತು ಎಂದು ಬೇಸರದಲ್ಲಿಯೇ ಹೇಳಿದರು. ವಸುಂಧರ, ಅಮ್ಮ, ಅವರಿಗೆ ಈಗಲೇ ಅಡಿಗೆ ಕಲಿತು ಮಾಡಬೇಕು ಎಂದು ಯಾರೂ ಹೇಳಿಲ್ಲವಲ್ಲ, ಮತ್ತೇಕೆ ಅಡಿಗೆ ಕಲಿಯಬೇಕು ಎನ್ನುವ ಹಠ? ನಾಳೆಯಿಂದ ನೀನೇ ಅಡಿಗೆ ಮಾಡು ಎಂದರು. ಇದು ಹಠ ಅಲ್ಲ ರಿಷಿ, ಅವಳ ಆಸೆ. ತಾನು ರುಚಿ ರುಚಿಯಾಗಿ ಅಡಿಗೆ ಮಾಡಿ ತನ್ನ ಗಂಡನಿಗೆ ಬಡಿಸಬೇಕು ಎನ್ನುವ ಆಸೆ ಅವಳಿಗೆ ಇರುವುದಿಲ್ಲವಾ? ಹಾಗಾಗಿ ಅದೇ ಆಸೆಯಿಂದ ಅಡಿಗೆ ಮಾಡಿದಳು. ಆದರೆ ಅದು ಈಗಾಗಿದೆ. ಪಾಪ ಕಣೋ, ತುಂಬ ಬೇಜಾರು ಮಾಡಿಕೊಂಡಿದ್ದಾಳೆ ಎಂದು ಬೇಸರದಲ್ಲಿಯೇ ಹೇಳಿದರು. ನನಗೆ ಹೇಳಿಕೊಡಿ, ನಾನೇ ಮಾಡುತ್ತೇನೆ ಎಂದು ಉತ್ಸಾಹದಲ್ಲಿ ಮಾಡಿದವಳು ಇಂದು ಬೇಸರದಲ್ಲಿ ಹೋಗಿದ್ದನ್ನು ನೋಡಿ ವಸುಂಧರ ಅವರಿಗೂ ಕೂಡ ಬೇಸರವಾಗಿತ್ತು. ತಾಯಿಯ ಮಾತಿಗೆ ಏನು ಹೇಳದೆ ಅಡಿಗೆ ಮನೆಯಲ್ಲಿ ಕೈ ತೊಳೆದು ತನ್ನ ಕೋಣೆಗೆ ನಡೆದನು. ಕೋಣೆಗೆ ಬಂದ ರಿಷಿಯನ್ನು ನೋಡಿದವಳು ಹರಿಯುತ್ತಿದ್ದ ಕಣ್ಣೀರನ್ನು ಒಡನೆಯೇ ತೊಡೆದುಕೊಂಡು ಕುಳಿತಳು. ಅವಳು ಕಣ್ಣೀರನ್ನು ತೊಡೆದುಕೊಂಡದ್ದನ್ನು ಆಗಲೇ ರಿಷಿ ನೋಡಿದನು. ಅಪ್ಪನ ಮಾತಿನಿಂದ ನಿಮಗೆ ಬೇಸರವಾಗಿದ್ದರೆ ಕ್ಷಮಿಸಿ, ಅವರು ಮಾತನಾಡುವುದು ಹಾಗೆಯೇ ಎಂದನು. ತನ್ನಪ್ಪ ಆಡಿದ ಮಾತಿನಿಂದ ನೋವಾಗಿದೆ ಎಂದು ತಿಳಿದಿದ್ದಾನೆ. ಮಾವನ ಮಾತಿನಿಂದ ನನಗೇನೂ ಬೇಸರವಾಗಿಲ್ಲ ಎಂದಳು. ಹೌದಾ, ಮತ್ತೆ ಯಾಕೆ ಅಳುತ್ತಿದ್ದೀರಾ ಎಂದನು. ಅವನ ಮಾತು ಕೇಳಿ ಮತ್ತೊಮ್ಮೆ ಅವಳ ಕಣ್ಣಿನಿಂದ ನೀರು ಇಳಿದಿದ್ದವು. ಅದನ್ನು ತೊಡೆದುಕೊಂಡವಳು, ನಾನು ಮಾಡಿದ ತಿಂಡಿ ಅಷ್ಟೊಂದು ಉಪ್ಪಾಗಿದ್ದರೂ ಸಹ ಏನು ಹೇಳದೆ ಚೆನ್ನಾಗಿದೆ ಎಂದು ತಿಂದಿರಲ್ಲ, ನಿಮ್ಮ ಒಳ್ಳೆಯತನ ನೋಡಿ ನನಗೆ ಅಳು ಬಂತು ಎಂದಳು. ಅವಳ ಈ ಮುಗ್ಧ ಮಾತಿಗೆ ಏನು ಹೇಳುವುದು ಎಂದು ತಿಳಿಯಲಿಲ್ಲ ಅವನಿಗೆ. ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಬೇಸರ ಮಾಡಿಕೊಳ್ಳುವ ಅಗತ್ಯ ಏನಿದೆ? ಅದು ಉಪ್ಪು ಎಂದು ತಿನ್ನದೆ ಹಾಗೆ ಬಿಟ್ಟರೆ ಬೇರೆ ತಿಂಡಿ ಮಾಡಿಸಿಕೊಂಡು ತಿಂದು ಹೋಗುವಷ್ಟರಲ್ಲಿ ತಡ ಆಗುತ್ತದೆ, ಅದಕ್ಕೆ ಅದನ್ನೇ ತಿಂದೆ ಅಷ್ಟೇ ಎನ್ನುತ್ತಿದ್ದ ಹಾಗೆ ಅವನನ್ನೇ ನೋಡಿದವಳು, ಅಂದ್ರೆ ಇವರು ನಾನು ಮಾಡಿದ್ದು ಎಂದು ತಿನ್ನಲಿಲ್ಲವಾ ಎಂದು ತನ್ನಲ್ಲಿಯೇ ಹೇಳಿಕೊಂಡಳು. ಹಾಗೆ ಇನ್ನೊಂದು ಮಾತು, ನಮ್ಮ ಮನೆಯಲ್ಲಿ ನೀವು ಅಡಿಗೆ ಕಲಿತು ಮಾಡಲೇಬೇಕು ಎನ್ನುವ ರಿಸ್ಟ್ರಿಕ್ಷನ್ ಮಾಡುವವರು ಯಾರೂ ಇಲ್ಲ.
ನೀವು ಇನ್ನೊಮ್ಮೆ ಇಂತಹ ಸಾಹಸಕ್ಕೆ ಕೈ ಹಾಕದೆ ಆರಾಮಾಗಿರಿ. ಮೊದಲೇ ಉಪ್ಪಿನ ಬೆಲೆ ಹೆಚ್ಚಾಗಿದೆ. ನೀವು ಪ್ರತಿದಿನ ಹೀಗೆ ಅಡಿಗೆ ಮಾಡಿದರೆ 2 ದಿನಕ್ಕೆ ಒಂದು ಪ್ಯಾಕ್ ಉಪ್ಪು ಬೇಕಾಗುತ್ತದೆ. ಆಮೇಲೆ ನನ್ನ ಜೇಬಿಗೆ ಕತ್ತರಿ ಬೀಳುವುದು ಎಂದು ಮುಗುಳು ನಕ್ಕು ಹೇಳಿ ಅಲ್ಲಿಂದ ಹೊರಬಂದಿದ್ದನು. ಅವನು ಹೇಳುತ್ತಿರುವುದನ್ನು ಕೇಳುತ್ತಿದ್ದವಳಿಗೆ ಕೊನೆಯಲ್ಲಿ ಅವನು ಏನು ಹೇಳುವುದಾ ಎಂದೇ ಅರ್ಥವಾಗಲಿಲ್ಲ. ಪೆದ್ದು ಹುಡುಗಿಗೆ, ಅಲ್ಲ, ಇವರು ಏನು ಹೇಳಿದರು? ನಾನು ಅಡಿಗೆ ಮಾಡಿದರೆ ಇವರ ಜೇಬಿಗೆ ಯಾಕೆ ಕತ್ತರಿ ಬೀಳುತ್ತದೆ? ಅದೇನೋ 2 ದಿನಕ್ಕೆ ಒಂದು ಪ್ಯಾಕ್ ಉಪ್ಪು ಬೇಕು ಎಂದು ಹೇಳುತ್ತಿದ್ದಾರೆ, ನನಗೆ ಏನೂ ಅರ್ಥವಾಗುತ್ತಿಲ್ಲ ಎಂದುಕೊಂಡವಳಿಗೆ ರಿಷಿ ಆಡಿದ ಮಾತಿನ ಅರ್ಥ ನಿಜವಾಗಿಯೂ ಅರ್ಥವಾಗಲಿಲ್ಲ. 2 ನಿಮಿಷಗಳ ಕಾಲ ಯೋಚಿಸಿದ ನಂತರ, ಅಂದರೆ ನಾನು ಮಾಡಿದ ಅಡಿಗೆಗೆಲ್ಲ ಉಪ್ಪು ಜಾಸ್ತಿ ಹಾಕುತ್ತೇನೆ ಎಂದು ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಎಂದು ಹೇಳಿಕೊಂಡ ಹುಡುಗಿಗೆ ಗಂಡನ ಮೇಲೆ ಆಗಲೇ ಹುಸಿ ಮುನಿಸು ಮೂಡಿತು. ಅವಳ ಆ ಹುಸಿ ಮುನಿಸು ಕ್ಷಣಗಳು ಮಾತ್ರ. ಮುನಿಸನ್ನು ಮರೆತು ಆಗಲೇ ಅವಳ ಮುಖದ ಮೇಲೆ ಮುಗುಳು ನಗು ಮೂಡಿತು. ರಿಷಿ ಇದೇ ಮೊದಲು ಅವಳ ಬಳಿ ಚೇಡಿಕೆಯಿಂದ ಮಾತನಾಡಿದ್ದು. ಅಲ್ಲದೆ ಕೊನೆಯಲ್ಲಿ ಅವನ ಮುಖದ ಮೇಲಿದ್ದ ಮುಗುಳು ನಗುವನ್ನು ನೆನೆದು ಆರಾಧ್ಯಳ ಮುಖದ ಮೇಲೂ ಕೂಡ ನಗು ಮೂಡಿತು. ಗಂಡನ ಒಂದು ಸಲಿಗೆಯ ಮಾತಿಗೆ ಇಷ್ಟೊಂದು ಖುಷಿ ಪಡುವ ಹುಡುಗಿಗೆ ಅವನ ಪ್ರೀತಿ ಸಿಕ್ಕರೆ ಹೇಗೆ? ಬಿರುಗಾಳಿಯ ವೇಗಕ್ಕಿಂತಲೂ ಹೆಚ್ಚು ವೇಗವಾಗಿ ಬಂದ ಕಾರು ಚಕ್ರವರ್ತಿ ಇಂಡಸ್ಟ್ರೀಸ್ ಬಳಿ ನಿಂತಿತು. ಕಪ್ಪು ಬಣ್ಣದ ಮಂಡಿಗಿಂತ ಮೇಲಿರುವ ಟೈಟ್ ಸ್ಕರ್ಟ್, ಹೊಕ್ಕಳ ಕಾಣುವಂತಹ ತಿಳಿನೀಲಿ ಬಣ್ಣದ ಸ್ಲೀವ್ಲೆಸ್ ಟಾಪ್ ಧರಿಸಿ ಹೈ ಹೀಲ್ಡ್ ಹಾಕಿದವಳು ತನ್ನ ಎದೆಯ ಬಳಿ ಸಿಕ್ಕಿಸಿದ ಗಾಗಲ್ ಅನ್ನು ಕಣ್ಣಿಗೇರಿಸುತ್ತಾ ಕಾರಿನಿಂದ ಇಳಿದು ಚಕ್ರವರ್ತಿ ಇಂಡಸ್ಟ್ರೀಸ್ನ ಕಟ್ಟಡವನ್ನು ಅದರ ತುದಿಯವರೆಗೂ ಕಣ್ಣೆತ್ತಿ ನೋಡಿದವಳು, ಧನು, ನನ್ನನ್ನು ರಿಜೆಕ್ಟ್ ಮಾಡಿ ಆ ಶರದಿಯನ್ನು ಮದುವೆಯಾದೆಯಲ್ಲ, ಅವಳ ಜೊತೆ ನೀನು ಅದು ಹೇಗೆ ಸುಖವಾಗಿ ಜೀವನ ಮಾಡುತ್ತೀಯಾ ನಾನು ನೋಡುತ್ತೇನೆ ಎಂದು ಹೇಳಿಕೊಳ್ಳುತ್ತಲೇ ಆ ಕಚೇರಿಯ ಒಳಗೆ ಬಂದಿದ್ದಳು. ಗಾಜಿನ ಬಾಗಿಲು ದೂಡಿ ಒಳಗೆ ಬಂದವಳನ್ನು ನೋಡಿದ ರಕ್ಷಾ, ಇವಳು ಯಾಕೆ ಇಲ್ಲಿ ಬಂದಿದ್ದಾಳೆ ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ಹಿಂದೆ ಒಮ್ಮೆ ಅವನ ಕ್ಯಾಬಿನ್ ಬಾಗಿಲನ್ನು ತಟ್ಟದೆ ಒಳ ಹೋಗಿ ಅವನಿಂದ ಬೈಸಿಕೊಂಡಿದ್ದನ್ನು ನೆನೆದವಳು ಈ ಬಾರಿ ಆ ತಪ್ಪು ಮಾಡದೆ ಅವನ ಕ್ಯಾಬಿನನ್ನು ಬಾಗಿಲನ್ನು ತಟ್ಟಿದಳು. ಕಮೀನ್ ಎನ್ನುವ ಅವನ ಧ್ವನಿ ಕೇಳಿ ನಂತರ ಒಳಗೆ ಹೋಗಿದ್ದಳು. ಇದ್ದಕ್ಕಿದ್ದ ಹಾಗೆ ಒಳಗೆ ಬಂದ ನಿಶಾಳನ್ನು ನೋಡಿ ಆಶ್ಚರ್ಯವಾಗಿತ್ತು ಇವನಿಗೆ. ಅದೇ ಆಶ್ಚರ್ಯದಲ್ಲಿ, ನಿಶಾ, ನೀನೇನು ಇಲ್ಲಿ ಎಂದಿದ್ದನು. ಮುಂದುವರೆಯುವುದು. ನಿಶಾ ಏನು ಮಾಡಲು ಹೊರಟಿದ್ದಾಳೆ ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.